ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆಲ್ಲರೂ ಹೆಂಗದ್ರಿ? ನಾವಂತೂ ಆರಾಮದಿ ನೋಡ್ರಿ. ಇವತ್ತಿನ ದಿನ ನಾನು ಎಲ್ಲ ಕೆಲಸ ಮನೆ ಕೆಲಸ ಮುಗಿಸ್ಕೊಂಡು, ಶುಕ್ರವಾರ ಅದಲ್ರಿ, ಲಾರ್ವಾ ಸರ್ವೆ ಮಾಡಬೇಕಾಗಿತ್ತು. ಅಬಿಗೆ ಹೊತ್ಕೊಂಡು ನೂರು ಮನೆಗಳು ಲಾರ್ವಾ ಸರ್ವೆ ಮಾಡಿ ಬಂದ ಕೈಯೆಲ್ಲ ಬ್ಯಾನ್ ಆಗ್ಲಿಕತ್ತದ. ಏನು ಮಾಡ್ದ, ಅವ್ರ ಪಪ್ಪ ಇದ್ರ ತಗೋತಿದ್ರು. ಅವರು ಹೊಲದಾಗ ಗಳೆ ಹೊಡ್ಯಾದದ, ಹತ್ತಿ ಒಳಗೆ ಹತ್ತಿ ಕಸ ಭಾಳ ಆಗ್ಯದ, ಹುಲ್ಲಾಗ್ಯದ. ಹಾಗಾಗಿ ಅವ್ರು ಹೊಲಕ್ಕೆ ಹೋಗ್ಯಾರ. ನಮ್ಮ ಸಂಸ್ಕೃತಿಗೂ ಶಾಲೆ ಕಳಿಸ್ಬಿಟ್ಟೆ. ಇನ್ನೂ ಟೈಮ್ ಆಗಿತ್ತಿಲ್ಲ, ಎಂಟೂವರೆ ಆಗಿತ್ತು, ಅವಾಗ ಕಳಿಸ್ಬಿಟ್ಟ. ಒಂಬತ್ತು ಗಂಟೆಗೆ ಚಾಲು ಆಗ್ತದ ಆಕಿನ ಶಾಲಿ. ಆಮೇಲೆ ನನಗೆ ಮುತ್ತೈತನ ಹೇಳಿದ್ರು, ಗುರುವಾರ ದಿನ ಶುಕ್ರವಾರ ದಿನ ಬರ್ರಿ ಅಂತ ಹೇಳಿ. ಹ್ಞೂ ಅಂತ ಹೇಳ್ಕೊಂಡಿನಿ. ಆದರೆ ಏನು ಮಾಡೋದು, ಈಗ ಸಡನ್ನಾಗಿ ರಾತ್ರಿ ಮಾಡಿ ಹನ್ನೊಂದು ಮೂವತ್ತು ಗಂಟೆಗೆ ಇಂಡಿಗೆ ತರಬೇತಿ ಅದ ಇಂಜೆಕ್ಷನ್ದು, ಅದಕ್ಕೆ ಬರ್ಬೇಕಂತ ಹೇಳಿದ್ರು. ಮತ್ತು ಅವ್ರಿಗೆ ಫೋನ್ ಮಾಡಿ ನಿನ್ನೆ ಹೇಳ್ದೆ ನಾನು, ನಂದು ಒಂದು ಸ್ವಲ್ಪ ತರಬೇತಿ ಆದ್ರಿ, ಲಾರ್ವಾ ಸರ್ವೆ ಮುಗಿಸೋಯಿ ನಾನು ಹತ್ತು ಗಂಟೆ ಹತ್ತುವರೆ ಗಂಟೆ ಇಲ್ಲ ಹನ್ನೊಂದು ಗಂಟೆ ತನಕ ಆದರೆ ನೀವು ಉಣಿಸ್ತಿದ್ರಂದ್ರೆ ಅವಾಗ ಬರ್ತೀನಿ, ಇಲ್ಲಾಂದ್ರೆ ಎರಡೂವರೆ ಗಂಟೆ ನಂತರ ಎರಡು ಗಂಟೆ ನಂತರ ಅದು ಬರ್ತೀನಿ ಅಂತ ಹೇಳಿದೆ ನಾನು. ಇಲ್ಲ ಹನ್ನೊಂದು ಗಂಟೆ ಅಷ್ಟಿಗೆ ಆತದ ಬರಾಕತ್ರಿ ಅಂತ ಹೇಳಿದ್ರು. ಈಗ ಅಬಿಗೆ ಹಾಲು ಹಾಕ್ಲಿಕತ್ತ ನಾನು, ಲಾರ್ವಾ ಸರ್ವೆ ಮುಗಿಸ್ಕೊಂಡು ಬರತನ ಲೇಟ್ ಆತ ಹೇಳಿ ಕುಡಿ ಅಂದ್ರೆ ನಾ ಯಾಕತ್ತೆ ಹಠ ಮಾಡ್ದ. ಈಗ ನೋಡ್ರಿ ಹೆಂಗೆ ಕೂತಾನ. ಇದು ಮಂಗ್ಯಾನ ಮರಿ ನೋಡ್ರಿ ಹೆಂಗೆ ಮಾಡ್ತದ ಮಂಗ್ಯಾನ ಮರಿ, ಮಂಗ್ಯಾನ ಮರಿ ಬಾಲೆ ಹಣಮ ಜಲ್ಯ ಜಲ್ಯ ಹಾಲು ಕುಡಿ ಅಂದ್ರ ಹಠ ಮಾಡ್ದ. ಮಾರಿ ಮ್ಯಾಗೆಲ್ಲ ಚಲ್ಕೊಂಡು ಮುಗ್ನಾಗೆಲ್ಲ ಹೋಗ್ಬಿಟ್ಟು ಹಾಲು ಹಾಕ್ಲಿಕತ್ರ. ಹೋಗ್ಲಿ ಬಿಡು, ಅವನಿಗೂ ಪೂರ್ತಿ ಹಸುವು ಆಯ್ತಂದ್ರ ಕುಡಿತಾನ ತಾನೇ ಅಂತ ಹೇಳಿ ಎಲ್ಲ ಅಲ್ಲಿದಲ್ಲೇ ಇಟ್ಟು ಹೋಗಿನಿ. ಲಾರ್ವಾ ಸರ್ವೆ ಮಾಡೀನ್ರಿ, ಈಗ ರಿಪೋರ್ಟ್ ಬಿಡಬೇಕು ಟೋಟಲ್ ಮಾಡಿ. ಈಗ ಅದಿಷ್ಟು ಬರಿತೀನಿ, ಬರ್ದು ಅಲ್ಲಿ ತನಕ ತಯಾರಾತೀನಿ ರೀ. ಎಲ್ಲರೂ ರೆಡಿ ಆಗ್ತಾರೆ. ಹನ್ನೊಂದು ಜನರಿಗೇನೋ ಹೇಳೇನ ಅಂತ ಹೇಳ್ಯಾರ ಮುತ್ತೈತನ ಉಣ್ಸೋದು. ನೋಡಿ ಅಲ್ಲಿನೂ ಕಂಟಿನ್ಯೂ ವ್ಲಾಗ್ ಮಾಡೋದಾದ್ರೆ ಮಾಡಿರ್ತೀನಿ. ಈಗ ರೆಡಿ ಆಗಿದ್ದು ನೋಡ್ರಿ ನಾ ಅಂತೂ. ಆದ್ರೆ ಇನ್ನೂ ಕೆಲವೊಂದು ಜನ ಮುತ್ತೈದರಿಗೆ ಹೇಳಿದವರು ಅವರು ಕೆಲ್ಸಕ್ಕೆ ಹೋಗ್ಯಾರತ್ತ. ಹನ್ನೊಂದುವರೆ ಗಂಟೆಗೆ ಅಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ತಯಾರಾಗಿ ಆಮೇಲೆ ಆ ಕಡೆ ಅದು ಹೊಲ್ದಾಗ ಅದ ಮುತ್ತೈತೆ ನೋಡೋದು ಹೊಲ್ದಾನವ್ರು ಹೇಳ್ಯಾರ, ಅಲ್ಲಿ ಹೋಗಬೇಕು. ನಾ ಈ ರೀತಿ ತಯಾರಾಗಿ ನೋಡ್ರಿ. ಇದು ಸೀರೆ ನಮ್ಗೆ ಎಮ್ ಎಲ್ ಎ ಅವ್ರು ಕೊಡಿಸಿದ್ದು ಕೋವಿಡ್ ಟೈಮ್ದಾಗ. ನಮ್ಮ ಸಂಸ್ಕೃತಿ ಒಂದು ಎರಡು ತಿಂಗಳೇನು ಮೂರು ತಿಂಗಳದಕ್ಕಿದ್ದಳು ಕೋವಿಡ್ ಟೈಮ್ದಾಗ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಅವಾಗ ಎಮ್ ಎಲ್ ಎ ಅವ್ರು ಕೊಡಿಸಿ ಸೀರೆ ಅದಿದು. ಎಲ್ರಿಗೂ ಎಲ್ಲ ಆಶಾ ಆಶಾ ವರ್ಕರ್ಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಮತ್ತು ಪೌರ ಕಾರ್ಮಿಕರಿಗೂ ಎಲ್ರಿಗೂ ಮಿನಿ ವಿಧಾನಸೌಧದ ಮುಂದೆ ಒಂದು ಫಂಕ್ಷನ್ ಮಾಡಿ ಅಲ್ಲಿ ಕೊಟ್ಟಿದ್ರು ಇದು. ಅಂದರೆ ಮತ್ತೆ ಏನೇನು ಕೊಟ್ಟಿದ್ರು ಗೊತ್ತಿಲ್ಲ, ನನಗಂತೂ ಸೀರೆ ಒಂದೇ ಬಂದಿದೆ. ಸೀರೆನ ಅಷ್ಟೇ ಕೊಟ್ಟಿರ್ಬೇಕು ಅನಿಸ್ತದ. ನಾ ಹೋಗಿದ್ದಿಲ್ಲ, ನಾ ಹೋಗಿರಲಿಲ್ಲ. ಇನ್ನೊಬ್ರು ನಮ್ಮ ಜೊತೆ ಇದ್ದವ್ರು ಆಶಾ ಹೋಗಿದ್ರಲ್ಲ, ಅವ್ರು ನನಗೊಂದು ತಂದಾರ ಅಲ್ಲಿ ಕೊಡೋಣ. ನಮ್ಮ ಅಭಿ ಈಗ ಮನ್ಕೊಂಡಾನ, ಅವನಿಗೆ ಬಿಟ್ಟು ಹೋಗಬೇಕು. ರೆಡಿ ಆಗಿನಿ ಈ ಸದ್ಯ. ಮತ್ತು ನಾನು ಮುತ್ತೈತನ ಮುಗಿಸ್ಕೊಂಡು ನಂದು ತರಬೇತಿಗೆ ಹೋಗಬೇಕು. ಮಧ್ಯಾಹ್ನದಿಂದ ಬರ್ತೀನಿ ರೀ ಅಂತೀನಿ. ಎರಡು ಶಿಫ್ಟ್ ಅದಾವು, ಮುಂಜಾನೆ ಹನ್ನೊಂದುವರೆ ಗಂಟೆದಿಂದ ಒಂದೂವರೆ ಗಂಟೆ ಹನ್ನೆರಡುವರೆ ಗಂಟೆ ಹಿಂಗದ. ಇನ್ನೂ ಒಂದು ಮತ್ತು ಮಧ್ಯಾಹ್ನದಿಂದ ಎರಡೂವರೆ ಮೂರು ಗಂಟೆ ತನಕ ಒಂದದ. ಮಧ್ಯಾಹ್ನದಿಂದ ಬರ್ತೀನಿ ರೀ ಅಂತ ಹೇಳ್ಕೊಂಡಿನಿ. ಅದೆಲ್ಲ ಜಲ್ದಿ ಆಗಿತ್ತಂದ್ರೆ ಹೋಗ್ತಿದ್ದೆ ನಾನು, ಆದ್ರೆ ಏನು ಮಾಡೋದು ಇನ್ನೂ ಆಗಿಲ್ಲ, ಮುಗಿಸ್ಕೊಂಡು ಹೋಗ್ಬೇಕು. ಆಮೇಲೆ ಮುತ್ತೈತನ ಹೇಳಿದ್ರೆ ಸುಳ್ಳು ಹೇಳಬಾರ್ದು. ನಾ ಏನೋ ನಮ್ಗೆ ಏನೋ ಒಂದು ಅನಿವಾರ್ಯ ಕಾರಣ ಇತ್ತಂದ್ರೆ ಬಿಡ್ಲಿಕ್ಕೆ ನಡೀತದ, ಆದ್ರೆ ಮುತ್ತೈತನ ಅನ್ನೋದು ಎಲ್ರಿಗೂ ಸಿಗಂಗಿಲ್ಲ. ಹೇಳಿದ್ರವರು, ಅದ್ರ ಸಲುವಾಗಿ ರೆಡಿಯಾಗಿ ನಿಂತೀನಿ. ನಂದು ಅನಿವಾರ್ಯ ಏನು ಮಾಡೋದು, ಕೆಲಸ ಒಂದಾದ, ಬೇಗ ಆಗಿತ್ತಂದ್ರೆ ಬೇಗ ಮುಗಿಸ್ಕೊಂಡು ಹೋಗ್ತಿದ್ದ, ಜಲ್ದಿ ಆಗವಲ್ತು.
ರೆಡಿಯಾಗಿ ರೀ ಕೂತೀನಿ. ನೋಡಮ್ಮ ಯಾವಾಗ ಕರೀತಾರ ಗೊತ್ತಿಲ್ಲ, ಅವಾಗ ಹೋಗ್ತೀನಿ. ಹನ್ನೊಂದುವರೆ ಹನ್ನೊಂದುವರೆಗೆ ಅಂತ ಹೇಳ್ಯಾರ, ನೋಡಮ್ಮ. ಸೀರೆ ಮೆಹಂದಿ ಕಲರ್ ಅದ, ಮೆಹಂದಿ ಕಲರ್ ಅದ, ಒಳಗೆ ಈ ಚಾಕ್ಲೇಟ್ ಕಲರ್ ಆಗತ್ಲೆ ಇದು ಅದ. ಹಿಂಗಿದೆ. ಅಭಿಗೆ ಒಂದು ಸ್ವಲ್ಪ ಅವ್ರ ಪಪ್ಪನ ಬಲ್ಲಿ ಬಿಟ್ಟು ಹೋಗ್ಬೇಕಂತೇಳಿ ಲೇಟ್ ಆಯ್ತು ರೀ ನನಗೆ. ಅವ್ರ ಪಪ್ಪ ನಡ್ಕೊಂತ ಹೊಲದಿಂದ ಬರ್ಲಿಕ್ಕೆ, ಹಾಗಾಗಿ ನನಗೆ ಲೇಟ್ ಆಗಿಬಿಡ್ತು. ನಂದೇ ಅರ್ಜೆಂಟ್ ಇತ್ತು ಖರೆ. ಅದು ಬರೋದ್ರಾಗ ಎಲ್ಲ ಜನರು ಬಂದು ಕೂತಿದ್ರು, ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹನ್ನೊಂದು ಜನ ಅದೀವಿ. ಈಗ ಕುಂಕುಮ ಹಚ್ಚಿ ತಲೆಯಾಗ ಹೂ ಹಾಕ್ಯಾರ, ಮಲ್ಲಿಗೆ ಹೂವು. ಮತ್ತು ಆರತಿ ಮಾಡಿದ್ರು. ಊದಿನ ಕಡ್ಡೆದೆಲ್ಲ ಬೆಳಗಿ ಇದ್ರ ಈ ರೀತಿಯಾಗಿ ಇಟ್ಟಾರ ನೋಡ್ರಿ. ಊಟಕ್ಕೆ ಹುಗ್ಗಿ, ಹೋಳ್ಗೆ, ಹಾಲು, ತುಪ್ಪ, ಆಮೇಲೆ ಮೊಳಕೆ ಕಾಳಿನ ಪಲ್ಯ, ಬದನೆಕಾಯಿ ಪಲ್ಯ, ಉಪ್ಪಿನಕಾಯಿ, ಎಲ್ಲ ಥರ ಊಟ ಇತ್ತು. ಊಟ ಅಂತೂ ಭರ್ಜರಿ ಆಯಿತು, ಹೊಟ್ಟೆ ಬಿಗಿ ಬಿಗಿ ಆಯಿತು. ಉಡ್ಯಾದಾಗ ಜಂಪರ್ ಪೀಸ, ವೈಭವಲಕ್ಷ್ಮಿ ಪೂಜೆದು ಪುಸ್ತಕ, ಬಾಳೆಹಣ್ಣು, ಉತ್ತತ್ತಿ, ಎಲೆ, ಅಡಿಕೆ, ಅಕ್ಕಿ ಎಲ್ಲ ಹಾಕಿದ್ರು. ಈಗ ಅವರಿಗೆ ನಾವು ಇಲ್ಲಿ ಆಯರ್ ಮಾಡ್ಲಕತ್ತೀವಿ, ಯಾಕಂದ್ರೆ ಇಷ್ಟು ದಿನ ಪೂಜೆ ಮಾಡಿ ಇವತ್ತು ಲಾಸ್ಟ್ ಮುಗಿಸ್ಲಿಕತ್ತಾರ ಪೂಜೆ. ಹಾಗಾಗಿ ಎಲ್ಲರೂ ಸೀರೆ ಅದು ತಂದಿದ್ರು, ಅವ್ರಿಗೆ ಆಯರ್ ಮಾಡ್ಲಿಕತ್ತಾರ ಇಲ್ಲಿ. ಬಟ್ ನಂದು ಈಗ ಟ್ರೈನಿಂಗ್ ಹೋಗೋದಿತ್ತು, ಮತ್ತು ಮಧ್ಯಾಹ್ನದಿಂದ ಒಂದು ಗಂಟೆದಿಂದ ಹೋದ್ರೈತೈತೆ. ವೇಟ್ ಮಾಡ್ದೆ ಒಂದು ಗಂಟೆ ಅಂದಲ್ಲೇ ಈಗ ಒಂದೂವರೆ ಗಂಟೆ ಆಯ್ತು ನನಗೂ.
ಫೋಟೋ ತೆಗಿಲಿತಾಳ್ರಿ ಎಲ್ಲಿ ನೋಡ್ರಿ ಇಲ್ಲಿ.
ಫೋಟೋ ಇಲ್ಲ ವಿಡಿಯೋ ಮಾಡತ್ತಿರ್ಬೇಕೈತಿ.
ಹ್ಮ್ ಇವತ್ತು ಯೂಟ್ಯೂಬ್ನ ಬರ್ತೀರಿ.
ಬರ್ಲಿ ಕಪಡೆ. कोणते ना भेटली ती म्हणले मी.
ಏ ಕರ್ಸಕ್ರಿ.
मी वरात गेले त्यांना खाल कापड हा.
ರಾಣಿ ಬಿಟ್ಟು ನೋಡ ನಮ್ಮ ಮೈನಾ. ಮತ್ತ ಅವ್ರು ನೋಡ, ಅವ್ರು ಉಪವಾಸ ಮಾಡ್ರ ಅವ್ರಿಗೆ ತಯಾರ ಹಂಗ.
हम्म.
ಸಾಡಿ ಇರೋದ್ರೆ ಕಲರ್ಫುಲ್.
हा.
मी हे काढले तिने बिल काढू नको म्हटला.
नाही राहू दे कलर.
कलर ಬಿಚ್ಚಿ ಉಡ್ಸಕ್ಕ.
राहू दे की.
ಅಯ್ಯೋ ಉಡಿದ್ರಿ.
ಹಂಗಿರಲ್ಲ ಅದು, ನಿನ್ ಗೊತ್ತಾಗಲ್ಲ.
हम्म.
ಹ್ಮ್ ಒಳ್ಳೆ ಇದು ಹಿಡಿತೀನಿ ಹೆಸರು ನೀವು.
ಏನು?
ಇಲ್ಲಿ ಮೊದಲು ಅವ್ರ ಮನೆ ಹೆಣ್ಮಗಳು ತಂದಿದ್ದ ಸೀರೆನ ಅವ್ರಿಗೆ ಉಡಿಸ್ಲಿಕತ್ತಾರೆ. ಬಿಚ್ಚಿ ಉಡಿಸಿದ್ರೆ ಐತೈತೆ, ಬಿಚ್ಚಿನೇ ಉಡಿಸ್ಲಿಕತ್ತಾರ ಸೀರೆನ. ಇದು ಅವ್ರ ಮನೆ ಹೆಣ್ಮಗಳು ತಂದಿದ್ದ ಸೀರೆ ಇತ್ತು, ಅದನ್ನು ಉಡಿಸಿ ಆಮೇಲೆ ಫೋ ಇದು ಮಾಡೋದ್ರ ಐತೈತೆ, ಆಯರಿ ಮಾಡೋದ್ರ ಐತೈತೆ ಹೇಳಿ ಮೊದಲು ಅವ್ರ ಮನೆಯದು ಸೀರೆ ಉಡಿಸ್ಲಿಕತ್ತಾರ ಮಗಳದು. ಮನೆಗೆ ಹೋಗಿ ಒಳಗೆ ಹೋಗಿ ಉಟ್ಕೊಂಡು ಬಂದ್ರು ಸೀರೆನ. ಈಗ ಎಲ್ರದ್ದು ಹೆಸರು ಹೇಳಿ ಹೇಳಿ ಆಯರಿ ಮಾಡ್ಲಿಕತ್ತಾರ ಸೀರೆ.
ಅಡಿಗೆ ತಿನ್ಬೇಡ ಇಲ್ಲ.
ತುಂಬಾ
ಹಂಗೆ ಸುಮ್ಮನೆ ತಿನ್ಬೇಡ್ದು, ಬಾಯಿಗೆ ಹತ್ತದ.
हा.
ಕಾರ್ಯಕ್ರಮ ಅಂತೂ ಎಲ್ಲ ಮುಗೀತ್ರಿ, ಚಂದ ಆಯಿತು. ಇನ್ನು ನಾವು ಊರಾಗ ಹೋಗಬೇಕು. ನೋಡಮ್ ಗಾಡಿ ಅದೇನು ತರ್ತಾರ ಅಂತ ಹೇಳ್ಕಂದ್ರೆ ವೇಟ್ ಮಾಡ್ಲಕತ್ತಿದ್ದೆ. ಅವ್ರದ್ದು ಮಿನಿ ಟ್ಯಾಕ್ಟರ್ ಅದ, ಅದ್ರಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಕಂದ್ರೆ ಚಾಪಿ ಗೀಪಿ ಹಾಸಿ ತಗೊಂಡೆಲ್ಲ ತಯಾರಾಗಿದ್ರು. ಆದರೂ ಜನ ಬೇಡ, ಇನ್ನೂ ಗಂಡ್ಮಕ್ಳು ಇದ್ದಾರೆ, ಅವ್ರ ಜೊತೆ ನೀವು ಊಟ ಮಾಡೋದಿರ್ತ, ನಮಗೆಲ್ಲಿ ಬಿಡ್ಲಿಕ್ಕೆ ಬರ್ತೀರಿ ಬ್ಯಾಡ್ರಿ ಅಂತೇಳಿ ಹೊಸ ಮಂದಿ ನಡ್ಕೋತ ಹೊಂಟೀವ್ರಿ ಈಗ ಊರಾಗ.
ಇಲ್ಲಿ ನೋಡ್ರಿ ತೊಗರಿ ಹತ್ತಿ ಎಷ್ಟು ಚಂದದ, ಹಸಿರು ಹಸಿರ ಕೃಷಿ ಹೊಂಡ ಮಾಡ್ಯಾರ ನೋಡ್ರಿ ಇಲ್ಲಿ ಸೈಡಿಗೆ, ಚಂದದ. ನಡ್ಕೋತ ಹೊಂಟೀವ್ರಿ. ಕಸಕ್ಕೆ ಹೋದಾರ ಮಂದಿ ಹಾಗೆ ಕೈಯಾಗ ಕುರ್ಪಿ ಹಿಡ್ಕೊಂಡು ಅಲ್ಲೇ ಒಯ್ದು ಸೀರೆ ಇಟ್ಟಿದ್ರು, ಅಲ್ಲಿದಲ್ಲೇ ಉಟ್ಕೊಂಡು ತಯಾರಾಗ್ಯಾರ ಅವರು. ಊರಾಗ ಬರ್ತಾರತ್ ಮಾಡಿದ್ದೆನ, ಅಲ್ಲಿದಲ್ಲೇ ತಯಾರಾಗಿದ್ರು ನಾ ಹೋಗೋದ್ರಾಗೆ. ಮನೆಗೆ ಬರ ಪುರ್ಸತ್ಗಿಲ್ದೆ ಅಭಿಗೆ ಕರ್ಕೊಂಡು ಹೊಳ್ಳಿ ಟ್ರೈನಿಂಗ್ ಹೊಂಟಿ ನೋಡ್ರಿ. ಬಿ ಸಿ ಜಿ ಇಂಜೆಕ್ಷನ್ದು ಟ್ರೈನಿಂಗ್ ಅದ, ಅಂದ್ರೆ ಕ್ಷಯ ರೋಗದ್ದು ಇಂಜೆಕ್ಷನ್ದು ಟ್ರೈನಿಂಗ್ ಇತ್ತಿದ್ದು. ಈಗ ತರಬೇತಿ ಮುಗಿಸ್ಕೊಂಡು ಬಂದೇವ್ರಿ ನಾವು. ಸಾಕು ಸಾಕಾಗೋಯ್ತು, ಹುಡಿ ಹುಡಿ ಹೋಗೋದು ಹುಡಿ ಹುಡಿ ಬರೋದು. ಹೆಂಗೆ ನೋಡ್ಲಾಗತ್ತ ನೋಡ್ರಿ ಇವ. ಏನು ನೋಡ್ಲಾಗತ್ತೀಯ? ಇವತ್ತಿನ ವ್ಲಾಗ ಇಷ್ಟ ಆಗಿತ್ತು ನೋಡ್ರಿ. ನಿಮ್ಗೆ ಈ ವ್ಲಾಗ್ ಹೆಂಗೆ ಅನಿಸ್ತಾನದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ದಯವಿಟ್ಟು ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ತು ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗಮ್ಮ. ಎಲ್ರಿಗೂ ನಮಸ್ಕಾರ ರೀ.